ನಮಗೆ ಇಲ್ಲಿ ಚಿಕನ್ ಟಿಕ್ಕಾ ಇಷ್ಟ ಆಗುತ್ತೆ ಮತ್ತು ಲಾಲಿಪಾಪ್ ಇಷ್ಟ ಆಗುತ್ತೆ.
ಸರ್ ಕುಮಾರ್ ಲಾಸ್ಟ್ ಕುಮಾರಣ್ಣ ಅವ್ರಿಗೊಂದು ಮಾಡಿಕೊಟ್ಟಿದೆ ಸರ್.
ಈಗ ಬಿರಿಯಾನಿ, ಕಬಾಬು ಮತ್ತು ಫಿಶ್ ತವಾ ಫ್ರೈ ತೊಗೊಂಡಿದ್ದೆ.
ಸರ್ ಮಟನ್ ಪಲಾವ್ ನಾವು ಮೈಸೂರು ಸ್ಟೈಲ್ ಮಟನ್ ಪಲಾವ್ ಮಾಡ್ತೀವಿ ಸರ್. ಎಲ್ಲ ಮಟನ್ ಎಲ್ಲ ನಾವೇ ಹೋಗಿ ಮಾರ್ಕೆಟಿಂದ ತಂದು ನಾವೇ ಇದು ಮಾಡಿ ಮಾಡೋದು ಸರ್. ಸಂತೋಷ್ ಅಂತ ಸರ್, ಮೈಸೂರಿಂದ ರುಚಿ ಮೆಸ್ಸಿಂದ. ನಾವು ಇಲ್ಲಿ ಮೈಸೂರಲ್ಲಿ ಹದಿನಾಲ್ಕು ವರ್ಷದಿಂದ ರುಚಿ ಮೆಸ್ ಹೋಟೆಲ್ ನಡ್ಸ್ಕೊಡ್ತಾ ಇದ್ದೀವಿ ಸರ್. ಇಲ್ಲೇ ಸಿಟಿಲೇ ಇದೆ, ಶಿವರಾಂಪೇಟೆಯಲ್ಲಿ. ನಾವು ಸೌದೆ ಒಲೆಯಲ್ಲೇ ಎಲ್ಲ ಪಲಾವು ಎಲ್ಲ ಮಾಡೋದು ಸರ್. ನಾಟಿ ಕೋಳಿ ಆ ಥರ ಐಟಮ್, ನಾಟಿ ಐಟಮ್ಸ್ ಎಲ್ಲ ಮಾಡ್ತೀವಿ. ಬೋಟಿ, ತಲೆ ಮಾಂಸ, ಫಿಶ್ಶು, ಕಬಾಬು, ಲಾಲಿಪಾಪು ಆ ಥರ ಎಲ್ಲ ಐಟಮ್ಸ್ ಇರುತ್ತೆ ಸರ್. ಸರ್ ಮಟನ್ ಪಲಾವ್, ಕೈಮಾ, ಬೋಟಿ, ತಲೆ ಮಾಂಸ, ಫಿಶ್ಶು, ಕಬಾಬು, ಲಾಲಿಪಾಪ್. ನಮ್ಮಲ್ಲಿ ಒಂದು ಬಕಾಸುರ ಪರೋಟ ಅಂತಿದೆ, ಅಲ್ಲಿ ಎಂಟು ಥರ ಸೈಡ್ಸ್ ಬರುತ್ತೆ. ನಮ್ಮ ಆಲ್ಮೋಸ್ಟ್ ನಮ್ಮ ಊಟ ಎಲ್ಲ ಒಂದೇ ಪ್ಲೇಟಲ್ಲಿ ಬರುತ್ತೆ ಸರ್. ನೀವು ಅವತ್ತೊಂದು ಪ್ಲೇಟ್ ತಗೊಂಡ್ರೆ ಎಲ್ಲ ಫುಡ್ಡು ಒಂದೇ ಪ್ಲೇಟಲ್ಲಿ ಬಂದ್ಬಿಡುತ್ತೆ ಸರ್. ಸರ್ ಕುಮಾರ ಲಾಸ್ಟ್ ಕುಮಾರಣ್ಣ ಅವ್ರಿಗೊಂದು ಮಾಡಿಕೊಟ್ಟಿದೆ ಸರ್. ಪಾರ್ಸಲ್ ಕಳಿಸಿದ್ದೆ, ಅವ್ರು ಬರ್ದಿರಲಿಲ್ಲ, ನಾವೇ ಇಲ್ಲಿಂದನೇ ಪಾರ್ಸಲ್ ಕಳಿಸಿದ್ವಿ. ನಾಟಿ ಕೋಳಿ ಎಲ್ಲ ಮಾಡಿಸಿದ್ರು ಸರ್ ಅವರು. ಸರ್ ನಾಟಿ ಕೋಳಿ, ಮಟನ್ ಚಾಪ್ಸ್, ಫಿಶ್ ಅದೆಲ್ಲ ಇಷ್ಟಪಡ್ತೀವಿ ಸರ್. ಮಟನ್ ಪಲಾವ್, ಮಟನ್ ಚಾಪ್ಸ್ ಎಲ್ಲ ಐಟಮ್ ನಮ್ಮಲ್ಲಿ ಈಕ್ವಲ್ ಆಗಿ ಮೂವಿಂಗ್ ಇದೆ ಸರ್. ಯಾವುದು ಇದು ಕಡಿಮೆ ಆ ಥರ ಇಲ್ಲ. ನಮ್ಮದೆಲ್ಲ ಲೈಟ್ ಮಸಾಲೆ, ಹೆವಿ ಮಸಾಲೆ ಹಾಕಲ್ಲ ಸರ್. ಡೈಲಿ ಯೂಸ್ ಮಾಡೋಂಥ ಮಸಾಲೆನೇ ಮಾಡೋದು. ಇವತ್ತಿಂದ ನಾಳೆ ತಿಂದರೂ ನಮಗೆ ಬೇಜಾರಾಗಲ್ಲ, ಆ ಥರ ಮಸಾಲೆ ಮಾಡೋದು. ಕೆಲವೊಂದು ಹೋಟ್ಲಲ್ಲೆಲ್ಲ ಜಾಸ್ತಿ ಮಸಾಲೆ ಮಾಡ್ತಾರೆ, ತಿಂದಾಗ ಚೆನ್ನಾಗಿರುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ. ನಮ್ಮಲ್ಲಿ ರೆಗ್ಯುಲರ್ ತಿನ್ನಬೇಕು ಆ ಥರ ಮಸಾಲೆ ಸರ್. ಸರ್ ನಾನು ಮೊದಲು ಫಾಸ್ಟ್ ಫುಡ್ ಮಾಡ್ತಾಯಿದ್ದೆ ಸರ್ ಕೆ ಆರ್ ಎಸ್ ರೋಡಲ್ಲಿ. ನಾವೊಂದು ಆವಾಗ ಅಲ್ಲಿಂದ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ತಗೊಂಡು, ಕುಕ್ಕಿಂಗ್ ಎಕ್ಸ್ಪೀರಿಯನ್ಸ್ ತಗೊಂಡು ಹೋಟೆಲ್ ಸ್ಟಾರ್ಟ್ ಮಾಡಿದೆ ಸರ್. ನಾಲ್ಕು ಟೇಬಲ್ ಹೋಟೆಲ್ ಮಾಡಿದೆ. ಇವತ್ತು ಎಂಬತ್ತು ಜನ ಕೂರ್ಬೋದು ಆ ಥರ ಹೋಟೆಲ್ ಇದೆ ಇವಾಗ ಪ್ರೆಸೆಂಟಾಗಿ. ಇಪ್ಪತ್ತೈದು ಜನ ಲೇಬರ್ಸ್ ಇದ್ದಾರೆ ಸರ್. ಆಮೇಲೆಲ್ಲ ಮನೇಲಿ ಮಾಡಿದ ಮಸಾಲೆನೇ ಸರ್, ಎಲ್ಲ ಎಲ್ಲ ನಾವೇ ಮಾಡೋದು. ಬೆ ಪ್ರತಿಯೊಂದು ಮಾರ್ಕೆಟಿಂಗೆಲ್ಲ ನಾನೇ ಹೋಗೋದು, ಮಟನ್ಗೂ ನಾನೇ ಹೋಗೋದು, ನಾನೇ ತರೋದು ಸರ್. ಪ್ರತಿಯೊಂದು ನಾನೇ ಹೋಗ್ಬರೋದು ಸರ್. ಮಟನ್ ಪಲಾವ್ ನಮ್ಮಲ್ಲಿ ತುಂಬ ಚೆನ್ನಾಗಿ ಮೂವಿಂಗ್ ಇದೆ. ನಾವೇ ಎಲ್ಲ ಮಾರ್ಕೆಟ್ಗೆ ಹೋಗ್ಬಿಟ್ಟು ಯಾವ್ದು ಬೇಕೋ ಅದೇ ಸೆಲೆಕ್ಷನ್ ಮಾಡ್ಕೊಂಡು ತರ್ತೀವಿ ನಾವು. ಬರೀ ಮಾಂಸನ ನಮ್ಗೆ ಬೇಕಾಗಿರೋದೇ ತರ್ತೀವಿ, ಅವ್ರು ಕೊಟ್ಟಿದ್ದು ನಾವು ತರಲ್ಲ. ನಮ್ಗೆ ಯಾವ್ದು ಬೇಕೋ ಅದನ್ನೇ ತರ್ತೀವಿ. ಅದು ತಂದಾದ್ಮೇಲೆ ಇಲ್ಲಿ ನಮ್ಮ ಸೌದೆ ಒಲೆಯಲ್ಲಿ ಪ್ರಿಪೇರ್ ಮಾಡ್ತೀವಿ ಸರ್. ಮಾಮೂಲಿ ನಮ್ಮಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಆಮೇಲೆ ಮಸಾಲೆ ಪೌಡ್ರು ಅಷ್ಟೇ ಸರ್. ನಿಮ್ಗೆ ಜಾಸ್ತಿ ಇಂಗ್ರೀಡಿಯೆಂಟ್ ಜಾಸ್ತಿ ಯಾವುದು ಕೂಡ ಸೊಪ್ಪು ಒಳ್ಳೆ ಫ್ರೆಶ್ ಆಗಿ ತಂದಿರೋ ಸೊಪ್ಪು ಇದು ಮಾಡ್ತೀವಿ ಸರ್. ಸರ್ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಹತ್ತು ಗಂಟೆವರೆಗೂ ಸರ್. ಭಾನುವಾರ ಮಾತ್ರ ಬೆಳಗ್ಗೆ ಟಿಫನ್ ಇರುತ್ತೆ ಸರ್. ಇದು ಮೈಸೂರಲ್ಲಿ ಸರ್, ಸಿಟಿಲೇ ಇದೆ ಸರ್, ಸೆಂಟರ್ ಆಫ್ ಸಿಟಿ. ನಿಮಗೆ ಪಕ್ಕದ ರೋಡ್ ದೇವರಾಜ ಅರಸು ರೋಡ್ ಬರುತ್ತೆ, ಇದು ಶಿವರಾಂಪೇಟೆ. ಅದ್ರ ಪಕ್ಕ ಒಂದು ಸಣ್ಣ ಗಲ್ಲಿ ಇದೀವಿ ಸರ್ ನಾವು, ದೊಡ್ಡ ಮೇನ್ ರೋಡಲ್ಲಿಲ್ಲ, ಸಣ್ಣ ಗಲ್ಲಿ ಇದ್ದೀವಿ. ನಿಮಗೆ ಮಾ ರೈಲ್ವೆ ಸ್ಟೇಷನ್ಗೆ ಒಂದು ಐನೂರು ಮೀಟ್ರ್ ಆಗುತ್ತೆ ಸರ್ ಅಷ್ಟೇ. ಸರ್ ಇದು ನಮ್ಮದು ಹಳೆ ಹೋಟೆಲು. ನಮಗೆ ಜನ ಟೇಬಲ್ ಸಾಕಾಗ್ತಿರಲ್ಲ ಅಂತ ಎಕ್ಸಸ್ ಪ್ಲೇಸ್ ಆಗಿ ಎದುರುಗಡೆನೇ ಒಂದು ಹೋಟೆಲ್ ಮಾಡಿದ್ವಿ ಸರ್. ಇದು ಇಲ್ಲೊಂದು ಇಪ್ಪತ್ತೈದು ಜನ ಕೂರ್ಬೋದು ಸರ್.
ಇದು ತೋರಿಸ್ಬೋದಾ ಸರ್ ಹೆಂಗಿದೆ ಇದು?
ಬನ್ನಿ ಸರ್. ಇದು ಸರ್ ಮಧ್ಯಾಹ್ನ ಒಂದೂವರೆಯಿಂದ ನಾಲ್ಕೂವರೆವರೆಗೂ ಇರುತ್ತೆ ಸರ್. ಹಾಂ ಸರ್. ಸರ್ ನೋಡಿ sir, mutton pulao, mutton chop, keema ಬೋಟಿ sir. ಇದು ಮಟನ್ ಪಲಾವ್ ಸರ್, ನಮ್ಮ ಸ್ಟೈಲಿ ಮಟನ್ ಪಲಾವ್ ಇದು. ಇದು ತುಂಬ ಮೂವಿಂಗ್ ಇದೆ ಸರ್.
ತುಂಬ ಚೆನ್ನಾಗಿದೆ. ಇಲ್ಲಿಗೆ ರೆಗ್ಯುಲರ್ ಬರ್ತಿರ್ತೀನಿ. ಇಲ್ಲೇ ಕೆ ಆರ್ ಹಾಸ್ಪಿಟಲಲ್ಲಿ ಡಾಕ್ಟರ್ ನಾನು, ಬ್ಯಾಂಗ್ಳೂರಿಂದ ಬಂದಿರೋದು. This is usually ಲಂಚಿಗೆ ಚೆನ್ನಾಗಿರತ್ತೆ ಅಂತಲೇ ಯೂಶ್ವಲಿ ಬರ್ತಿರ್ತೀನಿ. ಒಂದು ನಾಟಿ ಸ್ಟೈಲಲ್ಲಿ ನಮ್ಮ ಸೌತ್ ಇಂಡಿಯನ್ ವೇ ಅಲ್ಲಿ ಬೆಸ್ಟ್ ಫುಡ್ ಅಂತ ಹೇಳ್ತೀನಿ. ಆ್ಯಂಡ್ ಮೆಸ್ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡ್ತಿರ್ತಾರೆ, ಅಫೋರ್ಡಬಲ್.
ಸರ್, ಇಲ್ಲಿ ಮಟನ್ ಬಿರಿಯಾನಿ ರೈಸ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಮಟನ್ ಮಟನ್ ಚಾಪ್ಸ್ ಇದೆಯಲ್ಲ, ಬ್ಯೂಟಿಫುಲ್, ಒಳ್ಳೆ ಟೇಸ್ಟು.
ಮನೆ ಊಟದ ಥರನೇ ಚೆನ್ನಾಗಿದೆ ಇದು. ಇಲ್ಲಿ ಬಂದಾಗೆಲ್ಲ ಮೈಸೂರಿಗೆ ಒಂದು ಸಾರಿ ಬಂದು ಇಲ್ಲಿ
ಇಲ್ಲಿ ಮಟನ್ ಪಲಾವ್ ಅದ್ಭುತವಾಗಿದೆ ಮತ್ತು mutton fry, chicken all over ಚೆನ್ನಾಗಿದೆ. ನಾನು ಸುಮಾರು ಒಂದು ನಾಲ್ಕೈದು ಹೋಟ್ಲು ನೋಡಿದ್ದೀವಿ, ಫೇಮಸ್ ಹೋಟ್ಲುಗಳು. ಅದಕ್ಕಿಂತ ಬೆಟರ್, ಸೂಪರ್.